ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಮೀನಾ ರಾಶಿಯವರ ಮಿತ್ರ ರಾಶಿಗಳು, ಶತ್ರು ರಾಶಿಗಳು ಹಾಗೂ ವಿವಾಹ ಹೊಂದಾಣಿಕೆಯ ರಾಶಿಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ಮೀನಾ ರಾಶಿಯವರಿಗೆ ಹಳದಿ ಬಣ್ಣ ಅತ್ಯಂತ ಶುಭಪ್ರದವಾದ ಬಣ್ಣ ಆಗಿರ್ತದೆ. ಅದರ ಜೊತೆಯಲ್ಲಿ ಬಿಳಿ ಬಣ್ಣ ಮತ್ತು ಕೆಂಪು ಬಣ್ಣಗಳು ಸಹ ಈ ರಾಶಿಯವರಿಗೆ ತುಂಬ ಶುಭದಾಯಕವಾಗಿ ಇರ್ತದೆ. ಇವರಿಗೆ ಈಶಾನ್ಯ ದಿಕ್ಕಿನ ವ್ಯಾಪಾರ ವ್ಯವಹಾರ ಹಾಗೂ ಪೂರ್ವ ದಿಕ್ಕಿನ ವ್ಯಾಪಾರ ವ್ಯವಹಾರಗಳಿಂದ ಲಾಭ ಹೊಂದುವ ಯೋಗ ಜಾಸ್ತಿ ಇರ್ತದೆ. ಇವರ ಕಚೇರಿಗಳಲ್ಲಿ ಅಥವಾ ಇವರ ವ್ಯವಹಾರದ ಸ್ಥಳದಲ್ಲಿ ಈ ಬಣ್ಣಗಳನ್ನು ಬಳಕೆ ಮಾಡ್ಕೊತಕ್ಕಂಥದ್ದು ತುಂಬ ಉತ್ತಮ. ಈ ರಾಶಿಯವರಿಗೆ ಮೇಷರಾಶಿ, ಕಟಕ ರಾಶಿ, ಸಿಂಹರಾಶಿ, ವೃಶ್ಚಿಕ ರಾಶಿ, ಧನಸ್ಸು ರಾಶಿ, ಮಕರ ಮತ್ತು ಕುಂಭ ರಾಶಿಯವರು ಮಿತ್ರ ರಾಶಿಗಳು ಆಗ್ತಾರೆ. ಈ ರಾಶಿಯವರೊಟ್ಟಿಗೆ ಯಾವುದೇ ರೀತಿಯ ವ್ಯಾಪಾರ ವ್ಯವಹಾರಗಳನ್ನು ಮಾಡ್ಬೋದು. ಇನ್ನು ಈ ರಾಶಿಯವರಿಗೆ ವೃಷಭ ರಾಶಿ, ಮಿಥುನ ರಾಶಿ, ಕನ್ಯಾ ರಾಶಿ, ತುಲಾ ರಾಶಿ ಈ ರಾಶಿಯವರು ಶತ್ರು ರಾಶಿಗಳು ಆಗ್ತಾರೆ. ಅಷ್ಟೊಂದು ಯಾವುದೇ ವ್ಯಾಪಾರ ವ್ಯವಹಾರಗಳು ಉತ್ತಮವಾಗಿ ಇರೋದಿಲ್ಲ. ಇನ್ನು ಈ ರಾಶಿಯವರಿಗೆ ಜೀವನ ಸಂಗಾತಿಯ ಹೊಂದಾಣಿಕೆಯ ರಾಶಿಗಳು ಅಂತ ನೋಡೋದಾದರೆ ಮೇಷರಾಶಿಯವ್ರನ್ನ ಮದುವೆ ಆಗ್ಬೋದು, ಕಟಕ ರಾಶಿಯವ್ರನ್ನ ಮದುವೆ ಆಗ್ಬೋದು, ವೃಶ್ಚಿಕ ರಾಶಿಯವ್ರನ್ನೂ ಮದುವೆ ಆಗೋದ್ರಿಂದ ಅನುಕೂಲ ಆಗುತ್ತೆ. ಧನಸ್ಸು ಮತ್ತು ಮಕರ ರಾಶಿಯವ್ರನ್ನು ಮದುವೆ ಆಗಿದ್ರೆ ಇವರು ಅನ್ಯೋನ್ಯವಾಗಿ ಇರ್ತಾರೆ. ವಿಶೇಷವಾಗಿ ಮೇಷ, ಕಟಕ ಮತ್ತು ವೃಶ್ಚಿಕ ರಾಶಿಯವರು ಈ ರಾಶಿಗೆ ತುಂಬ ಹೊಂದಾಣಿಕೆ ಆಗ್ತಾರೆ. ಈ ರಾಶಿಯವರು ನ್ಯಾಯ, ನೀತಿ, ಧರ್ಮಕ್ಕೆ ಹೆಚ್ಚಿನ ಬೆಲೆ ಕೊಡ್ತಾರೆ. ಸರಳತೆಯ ಇವರ ಸ್ವಭಾವ, ಧಾರ್ಮಿಕ ಕ್ಷೇತ್ರಗಳು, ಅಥವಾ ಮನೆಯಲ್ಲಿ ಪೂಜೆ ಪುನಸ್ಕಾರ ಶುಭ ಸಮಾರಂಭಗಳಲ್ಲಿ ಭಾಗವಹಿಸಬೇಕು ಅಂತಕ್ಕಂಥ ಅಭಿಲಾಷೆ ಉಳ್ಳ ವ್ಯಕ್ತಿಗಳಾಗಿರ್ತಾರೆ. ಇವರು ಟೀಚರ್ಸ್ ಆಗ್ಬೋದು, ಲೆಕ್ಚರ್ಸ್ ಆಗ್ಬೋದು, ಫೈನಾನ್ಸ್ ವ್ಯವಹಾರಗಳನ್ನು ಮಾಡ್ಬೋದು, ಬೇಕರಿ ತಿಂಡಿ ತಿನಿಸುಗಳನ್ನು ಮಾಡ್ತಕ್ಕಂಥದ್ದು ಇವರಿಗೆ ಯೋಗಗಳು ಇರ್ತತೆ. ಮಕ್ಕಳಿಗೆ ಟ್ಯೂಷನ್ ಸಹ ಕೊಡುವ ಯೋಗಗಳು ಈ ಜಾತಕರಿಗೆ ಇದೆ. ಇವರು ಹೆಚ್ಚಾಗಿ ಬೇರೆಯವರಿಂದ ಏನು ಅಪೇಕ್ಷೆ ಇಷ್ಟಪಡ್ದಿದ್ರು ನ್ಯಾಯ ನೀತಿ ಧರ್ಮಕ್ಕೆ ಹೆಚ್ಚಿನ ಬೆಲೆನ ಕೊಡ್ತಕ್ಕಂಥ ಮನೋಭಾವ ಉಳ್ಳವರಾಗಿರ್ತಾರೆ. ಈಗ ತತ್ಕಾಲವಾಗಿ ಇವರಿಗೆ ಏಳುವರೆಯ ಶನಿಯ ಪ್ರಭಾವ ನಡೀತಾ ಇರೋದ್ರಿಂದ ಹಾಗೂ ಮೀನ ರಾಶಿಯಲ್ಲೇ ರಾಹು ಸ್ಥಿತರಾಗಿದ್ದು ಕೇತು ಭಗವಾನರು ನೋಡೋದ್ರಿಂದ ವಿಶೇಷವಾಗಿ ಯಾವುದೇ ವ್ಯಾಪಾರ ವ್ಯವಹಾರಗಳನ್ನು ಮಾಡಬೇಕಾದ್ರೆ, ಮಾತುಕತೆ ನಡೆಸಬೇಕಾದ್ರೆ ತುಂಬ ಎಚ್ಚರಿಕೆ ಅಗತ್ಯ. ಇವರು ಶನಿವಾರಗಳಂದು ಕಪ್ಪು ಮತ್ತು ನೀಲಿ ಬಣ್ಣದ ವಸ್ತ್ರಧಾರಣೆ ಉತ್ತಮವಾಗಿ ಇರೋದಿಲ್ಲ. ಹಾಗೆ ಶನಿ ಭಗವಾನರಿಗೆ ಸಂಬಂಧಪಟ್ಟ ಎಳ್ಳೆಣ್ಣೆ ಅಭಿಷೇಕ, ಎಳ್ಳುಬತ್ತಿಯ ದೀಪ ಹಚ್ಚತಕ್ಕಂಥದ್ದು, ಶನಿದೇವರ ದೇವಸ್ಥಾನದಲ್ಲಿ ಎಳ್ಳು ಬೆಲ್ಲ ಕಡಲೆಯ ಸಿಹಿ ತಿಂಡಿಯನ್ನು ಪ್ರಸಾದ ರೂಪವಾಗಿ ಹಂಚ್ತಕ್ಕಂಥದ್ದು, 8 ಸುತ್ತು ಪ್ರದಕ್ಷಿಣೆ ಹಾಕಿ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊತಕ್ಕಂಥದ್ದು. ಹಾಗೆ ಶನಿವಾರಗಳಂದು ಯಾವುದೇ ಹೊಸ ವ್ಯಾಪಾರ ವ್ಯವಹಾರಗಳನ್ನು ಪ್ರಾರಂಭ ಮಾಡದೇ ಇದ್ದರೆ ಭಾಳ ಉತ್ತಮ. ಆಂಜನೇಯನ ದೇವಸ್ಥಾನ, ಈಶ್ವರ ದೇವಸ್ಥಾನ, ದೇವಿ ದೇವಸ್ಥಾನಗಳಲ್ಲಿ, ಗಣಪತಿ ದೇವಸ್ಥಾನಗಳಲ್ಲಿ ಹೆಚ್ಚು ಹೆಚ್ಚು ಪೂಜೆಯನ್ನು ಕೊಡೋದು ಭಾಳ ಉತ್ತಮ. ಸಾಧ್ಯ ಆದರೆ ಶನಿ ಭಗವಾನರಿಗೆ ಎಳ್ಳು ದಾನ ಕೊಡ್ತಕ್ಕಂಥದ್ದು, ಎಳ್ಳೆಣ್ಣೆ ದಾನ ಕೊಡ್ತಕ್ಕಂಥದ್ದು, ಕಪ್ಪು ಅಥವಾ ನೀಲಿ ಬಣ್ಣದ ವಸ್ತ್ರಗಳನ್ನು ದಾನ ಕೊಡ್ತಕ್ಕಂಥದ್ದು, ಬನ್ನಿ ಪತ್ರೆ ಬಿಲ್ವ ಪತ್ರೆಯಿಂದ ಪೂಜೆ ಮಾಡಿಸ್ತಕ್ಕಂಥದ್ದು ಬಹಳ ಉತ್ತಮ. ಹಾಗೆಯೇ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಸರ್ಪ ಸಂಸ್ಕಾರ ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗಪ್ರತಿಷ್ಠೆಯನ್ನು ಮಾಡಿಸ್ತಕ್ಕಂಥದ್ದು ಬಹಳ ಒಳ್ಳೆಯದು. ಹಾಗೆ ಈಗ ಇವರಿಗೆ ಗುರುಬಲ ಸಹ ಇಲ್ದಲೇ ಇರೋದ್ರಿಂದ ಗುರುವಾರಗಳಂದು ಸಾಯಿಬಾಬಾ ಮಂದಿರ ಅಥವಾ ರಾಘವೇಂದ್ರ ಟೆಂಪಲಲ್ಲಿ ಪೂಜೆ ಕೊಡ್ತಕ್ಕಂಥದ್ದು ಬಹಳ ಉತ್ತಮ. ನಿಮಗೆ ನಿಮ್ಮ ರಾಶಿಗೆ ಈಗ ನಡೀತಾ ಇರ್ತಕ್ಕಂಥ ಸಮಯ ಉತ್ತಮವಾಗಿ ಇಲ್ದಲೇ ಇರೋದ್ರಿಂದ ಬಹಳಷ್ಟು ಏರುಪೇರುಗಳನ್ನು ಕಾಣುವ ಸಾಧ್ಯತೆಗಳು ಹೆಚ್ಚಾಗಿ ಇರ್ತದೆ. ಯಾವುದೇ ರೀತಿಯ ಹೊಸ ವ್ಯಾಪಾರ, ವ್ಯವಹಾರ, ಉದ್ಯೋಗ ಇನ್ನಿತರೆ ವಿಚಾರಗಳ ಬಗ್ಗೆ ವ್ಯವಹರಿಸುವಾಗ ತುಂಬ ಹೆಚ್ಚಿನ ಜಾಗರೂಕತೆ ವಹಿಸಿ, ಹಣಕಾಸು ವಿಚಾರಗಳಲ್ಲಿ ತುಂಬ ಎಚ್ಚರಿಕೆಯಿಂದ ಇರಿ. ಇನ್ನಿತರೆ ಪರಿಹಾರಗಳನ್ನು ಮಾಡಿಕೊಂಡು ಶುಭ ಫಲಗಳನ್ನು ಪಡ್ಕೊಳ್ಳಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಪೇಜನ್ನು ಫಾಲೋ ಮಾಡಿ, ಬೆಲ್ ಐಕನ್ ಒತ್ತಿ, ಆಲ್ ಐಕನ್ ಒತ್ತಿ. ನಮಸ್ಕಾರ.